ಇದೀಗ ಬಂದಂಥ ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಶಿವರಾಜ್ ಕುಮಾರ್ ಜೊತೆ ಅಭಿನಯಿಸಿದಂಥ ನಾಯಕಿ ನಟಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ನಟಿ ಇಂಥ ಕೆಲಸ ಯಾಕಾಗಿ ಮಾಡ್ಕೊಂಡ್ರು, ಏನಾಯ್ತು ಇವ್ರಿಗೆ ಅಂತ ಜೀವನದ ನಡೆದಂಥ ಘಟನೆ ಸೊ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಾಯಕಿ ನಟಿ ದೊರೆ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ, ನಂತರ ಇಂದ್ರಧನುಷ್ ಸಿನಿಮಾದಲ್ಲೂ ಕೂಡ ಪ್ರಮುಖವಾದ ನಾಯಕಿಯಾಗಿ ಕಾಣಿಸಿಕೊಂಡಿದ್ದರು. ನೋಡುಗ ಕೂಡ ತುಂಬಾ ಮುದ್ದು ಮುಖದ ಈ ಚೆಲುವೆ ಸದ್ಯ ದುಡುಕಿನ ನಿರ್ಧಾರದಿಂದ ಕೊನೆ ಸೆಳೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ಇವು ಈ ನಟಿ ಯಾರು ಅಂತ ನೋಡ್ತಾ ಬಂದರೆ ಸೋನಾಲ್ ನೋವೆಲ್ ಅವರು. ಸೋನಾಲ್ ನೋವೆಲ್ ಅವರು ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿರುವಂಥ ಅದ್ಭುತವಾದ ನಟಿ ಅಂತಲೇ ಹೇಳ್ಬೋದು. ಹೌದು, ಇಂದ್ರಧನುಷ್ ಸಿನಿಮಾದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಇದೇ ಏಪ್ರಿಲ್ ತಿಂಗಳಲ್ಲಿ ಕೊನೆ ಸೆಳೆಯುತ್ತಾರೆ, ಆತ್ಮಹತ್ಯೆಗೆ ಶರಣಾಗ್ತಾರೆ. ಚೆನ್ನೈನಲ್ಲಿ ಇರುವಂಥ ಒಂದು ಖಾಸಗಿ ಲಾಡ್ಜ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಇವರು ಪತ್ತೆಯಾಗ್ತಾರೆ. ಇಂದಿಗೆ ಇವರು ತೀರು ಹೋಗಿ ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳ ಕಾಲನೇ ಕಳೆದೋಗಿದೆ. ಸದ್ಯ ಆ ಸಮಯದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿ ಇದ್ದಂಥ ಒಬ್ಬ ಹುಡುಗ ಆತನಿಗೆ ಅವರಿಗೆ ಮೋಸ ಮಾಡಿದ್ದನಂತೆ. ಆತನಿಂದಲೇ ಈ ಘಟನೆ ಆಯಿತು ಅಂತ ಹೇಳಲಾಗುತ್ತೆ. ಆದರೆ ಆ ಹುಡುಗ ನನಗೂ ಇದಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಆತ ಜಾರ್ಕೊಳ್ತಾನೆ. ಸದ್ಯ ಈ ನಟಿ ತೀರೋಗಿ ಇಪ್ಪತ್ತೆರಡು ವರ್ಷಗಳ ಕಳೆದೇ ಹೋಯಿತು. ನೀವು ಇಂದ್ರಧನುಷ್ ಸಿನಿಮಾ ನೋಡಿದ್ರೆ ಈ ನಟಿಯ ಅದ್ಭುತವಾದ ಅಭಿನಯ ಇಂದಿಗೂ ಕೂಡ ನೋಡ್ಬೋದು ಅಂತ ಹೇಳ್ಬೋದು.